ನಮಸ್ಕಾರ, S R Shetty ಕಿಚನ್ಗೆ ಸ್ವಾಗತ. ಒಂದು ಆರೋಗ್ಯಪೂರ್ಣವಾದಂತಹ ಮಿಲೆಟ್ ಹಾಕ್ಬಿಟ್ಟು ಮಸಾಲ ಹಾಕ್ಬಿಟ್ಟು ರೊಟ್ಟಿ ಮಾಡೋದು ಹೇಗೆ ನೋಡೋಣ. ಇದು ಒಂದು ತಿಂಗಳ ಹಿಟ್ಟು ಹಾಳಾಗಲ್ಲ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ S R Shetty ಕಿಚನ್ಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿ. ನಾನು ಅರ್ಧ ಕೆ ಜಿಯಷ್ಟು ಜೋಳ ತೊಗೊಂಡಿದ್ದೀನಿ, ಅರ್ಧ ಕೆ ಜಿಯಷ್ಟು ನವಣೆ ತೊಗೊಂಡಿದ್ದೀನಿ. ಎರಡೂ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಗಿರಣಿಗೆ ಹಾಕ್ಕೊಂಡು ಹಿಟ್ಟು ಮಾಡಿಸ್ಕೊಂಬರ್ಬೇಕಾಗತ್ತೆ. ಈಗಾಗಲೇ ಹಿಟ್ಟು ಮಾಡಿಸಿ ರೆಡಿ ಮಾಡಿಟ್ಟಿದ್ದೀನಿ. ನೋಡಿ, ಹಿಟ್ಟು ರೆಡಿಯಾಗಿದೆ. ಒಂದು ಕೆ ಜಿಯಷ್ಟು ಬಂದಿದೆ ಹಿಟ್ಟು. ಇದನ್ನ ಇವಾಗ ಸಾಣಿಸ್ಕೋಬೇಕು, ಜಲ್ದಿ ಮಾಡ್ಕೋಬೇಕು. ಹಿಟ್ಟನ್ನ ರೊಟ್ಟಿ ಮಾಡೋ ಮುಂಚೆನೇ ಜಾಣಿಸ್ಕೋಬೇಕು. ಸಾಣಿಸಿಲ್ಲ ಅಂತಂದರೆ ನಿಮಗೆ ರೊಟ್ಟಿ ಚೆನ್ನಾಗಿ ಬರಲ್ಲ. ನೋಡಿ, ಇದಕ್ಕೆ ಸಾಣಿಸೋದು, ಜಲ್ದಿ ಮಾಡೋದು ಅಂತ ಹೇಳ್ತೀನಿ. ಎಲ್ಲ ಹಿಟ್ಟನ್ನು ಈ ಥರ ಮಾಡ್ಕೊಳ್ಳೋಣ. ರೊಟ್ಟಿಗೆ ನೋಡಿ ಇದೆಲ್ಲ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಮಿಕ್ಸಿಗೆ ಮಾಡ್ತಾ ಏನು ಅಂತ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಮಿಕ್ಸಿ ಜಾರಿಗೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಚಿಯಾ ಸೀಡ್ಸ್ ಅದು ಹಾಕ್ತಾಯಿದ್ದೀನಿ ನೋಡಿ. ಇದು ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಇದೆರಡು ಮೊದಲು ಪುಡಿ ಮಾಡ್ಕೊಬೇಕು. ನೋಡಿ, ಇಷ್ಟು ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದಾಗಿದೆ. ಇದಕ್ಕೆ ನಾವೀಗ ಈ ಶೇಂಗಾ ಇಟ್ಕೊಂಡಿದ್ದೀವಿ. ಇದು ಹಸಿ ಶೇಂಗಾನೇ, ಒಂದು ಅರ್ಧ ಕಪ್ನಷ್ಟು ಇಟ್ಕೊಂಡಿದ್ದೀನಿ. ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗಷ್ಟೇ. ಅರ್ಧ ಕಪ್ನಷ್ಟು ಒಣ ಕೊಬ್ಬರಿ ತುರಿ ಹಾಕೋಣ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಾನಿಲ್ಲಿ ಹತ್ತರಿಂದ ಹದಿನೈದು ಮೆಣಸಿನ್ಕಾಯಿ ಬಳಸ್ತಾ ಇದ್ದೀನಿ. ನೋಡಿ, ಇದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪನ್ನ ತೊಳೆದು ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿದ್ದೀವಿ. ಬಿಸಿಲಾದ ಒಣಗಿಸ್ಕೋಬೋದು, ನೆರಳಾದ ಒಣಗಿಸ್ಕೋಬೋದು. ಇದು ಎರಡು ಟೇಬಲ್ ಸ್ಪೂನ್ ಅಷ್ಟಿದೆ, ಅದು ಹಾಕ್ತಾ ಇದ್ದೀನಿ ನೋಡಿ. ತುಂಬಾ ಒಳ್ಳೆಯದು. ಹಲವಾರು ರೆಸಿಪಿಗಳಲ್ಲಿ ಪುಡಿ ಮಾಡಿ ಇಟ್ಕೊಂಡು ನೀವು ಬಳಸ್ಕೋಬೋದು. ಅರ್ಧ ಕಪ್ನಷ್ಟು ಕರಿಬೇವು ಹಾಕ್ಕೊತಾ ಇದ್ದೀನಿ. ಇದನ್ನಿವಾಗ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ನೋಡಿ, ಇಷ್ಟಾಗಿ ಮಾಡ್ಕೋಬೇಕು. ಇಷ್ಟಿದ್ರೆ ಸಾಕು. ಇದು ಪಕ್ಕಕ್ಕೆ ಇಟ್ಕೊಳ್ಳೋಣ. ಎಲ್ಲ ಹಿಟ್ಟನ್ನ ಸಾಣಿಸಿದಾಗಿದೆ, ಜಲ್ದಿ ಮಾಡಿದಾಗಿದೆ. ಈ ಥರ ಬಂದಿರುತ್ತೆ ನೋಡಿ. ಇದನ್ನು ತೆಗಿಬೇಕು ನೀವು, ಇಲ್ಲಾಂದರೆ ರೊಟ್ಟಿ ಮಾಡುವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಇಷ್ಟು ಜಲ್ದಿ ಮಾಡಿದ ನಂತರ ಒಂದಿಷ್ಟು ಹಿಟ್ಟನ್ನ ನಾವು ಬಡಿಯೋಕೆ ಇಟ್ಕೋಬೇಕು. ಒಂದು ಪ್ಲೇಟಲ್ಲಿ ಇಟ್ಕೊತಾ ಇದೀನಿ ನೋಡಿ. ಈಗ ಇದಕ್ಕೆ ನಾವು ಮಸಾಲ ಹಾಕ್ಕೋಬೇಕಾಗತ್ತೆ. ಈಗಾಗಲೇ ಮಸಾಲ ಮಾಡ್ಕೊಂಡಿವಲ್ಲ, ಈ ಪುಡಿನ ಹಾಕೋಣ. ಅರಿಶಿನ ಹಾಕ್ತಾಯಿದ್ದೀನಿ ಒಂದು ಕಾಲು ಸ್ಪೂನಷ್ಟು. ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇದನ್ನೆಲ್ಲನೂ ಚೆನ್ನಾಗಿ ಕಲಿಸ್ಕೋಬೇಕು. ನಂತರ ಇದು ಎರಡು ಪೋರ್ಷನ್ ಮಾಡಿಕೊಂಡು ಜಿಗ್ಗಿ ಹಾಕ್ಕೊಂಡು ರೊಟ್ಟಿ ಥರ ತಟ್ಟಬೇಕು. ಇದನ್ನು ಖಡಕ್ಕಾಗಿ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಒಂದೇ ಸಲಕ್ಕೆ ಜಿಗ್ಗಿ ಹಾಕ್ಕೋಬೋದು, ಬಟ್ ಜಿಗ್ಗಿ ಆರುತ್ತೆ ಅನ್ನೋದಾದರೆ ಸ್ವಲ್ಪ ಅರ್ಧ ಭಾಗಕ್ಕೆ ಬಿಸಿ ನೀರನ್ನ ಹಾಕ್ಕೊಂಡು ಹಿಟ್ಟನ್ನ ಕಲಿಸ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ನೀರು ಬಿಸಿಗೆ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಮರಳಬೇಕು ನೀರು. ನೋಡಿ, ಎಷ್ಟು ಮರಳ್ತಾ ಇದೆ. ಇದನ್ನು ಹಿಟ್ಟಿಗೆ ಹಾಕೋಣ. ಅಷ್ಟು ಬಿಸಿ ನೀರನ್ನ ಇದಕ್ಕೆ ಹಾಕೋಣ. ಅರ್ಧದಷ್ಟು ಮಾತ್ರ ಹಾಕ್ಕೊತಾ ಇದ್ದೀನಿ ನೋಡಿ. ಈ ಅರ್ಧ ಹಿಟ್ಟಿಗೆ ಹಾಕ್ಕೊಂಡಿಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕೀಗ.
ಸ್ವಲ್ಪ ಬಿಸಿ ಇರುತ್ತೆ, ಒಂದು ನಿಮಿಷ ಬಿಟ್ಟು ಇದು ನಾನು ಪ್ಲಾಟ್ಫಾರ್ಮ್ ಮೇಲೆ ಹಾಕ್ಕೊಂಡು ನಾದ್ಕೋತೀನಿ. ನೋಡಿ, ಸ್ವಲ್ಪ ಬಿಸಿ ಕಮ್ಮಿ ಆಗಿದೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ಚೆನ್ನಾಗಿ ನಾದ್ಕೋಬೇಕು. ಇದನ್ನು ಎಷ್ಟು ಚೆನ್ನಾಗಿ ನಾದ್ಕೋತೀರ ಅಷ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೀರು ಹಾಕ್ಕೊತೀನಿ ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು ಇದನ್ನು. ನೋಡಿ, ಇಷ್ಟು ಚೆನ್ನಾಗಿ ನಾದ್ಕೋಬೇಕು. ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಒಂದು ರೊಟ್ಟಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಹಿಟ್ಟು ತೊಗೊತಾ ಇದ್ದೀನಿ ನೋಡಿ. ಈ ರೊಟ್ಟಿ ಸ್ವಲ್ಪ ದಪ್ಪದಾಗಿದ್ರೆ ಚೆನ್ನಾಗಿರುತ್ತೆ. ಇದು ಸೈಡಿಗೆ ಇಟ್ಕೊಳ್ಳೋಣ. ಇದ್ರ ಮತ್ತೆ ತಿರ್ಗಾ ಈ ಥರ ಮಾಡಿಕೊಂಡು ಒಣ ಹಿಟ್ಟು ಹಾಕ್ಕೊಂಡು ತಟ್ಟಬೇಕಾಗುತ್ತೆ. ನೀವು ತಟ್ಟಾದ ತಟ್ಬೋದು, ಲಟ್ಸೋದ ಲಟ್ಸ್ಬೋದು. ನೋಡಿ, ಮೇಲ್ಗಡೆಯಿಂದ ನಾನು ಕರಿ ಎಳ್ಳು ಹಚ್ತಾ ಇದ್ದೀನಿ. ಇಲ್ಲಿ ಕರಿ ಎಳ್ಳು ತೊಗೊಂಡಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ನೀವು ನೀರಾದರೂ ಹಚ್ಕೋಬೋದು, ಚೆನ್ನಾಗಿ ಕುತ್ಕೊಳ್ಳುತ್ತೆ. ಈ ಥರ ಎಳ್ಳೊಳಗೆ ಡಿಪ್ ಮಾಡ್ಕೊಳ್ಳೋದು. ಈ ಹಿಟ್ಟು ತಕ್ಕೊಂಡಿದ್ದಲ್ಲ, ಈ ಹಿಟ್ಟು ಹಾಕ್ಕೊಂಡು ತಟ್ಕೋಬೇಕಾಗತ್ತೆ. ನೀವು ತಟ್ಬೋದು ಅಥವಾ ಲಟ್ಟಿಸ್ಬೋದು. ಈ ಥರ ಮಾಡ್ಬೋದು ನೋಡಿ, ಈಗ ಮಾಡ್ಬೋದು. ಈ ಥರ ಮಾಡೋದ್ರಿಂದ ಈ ಎಡ್ಜಸ್ ಇರುತ್ತಲ್ವ, ಇದು ನಿಮಗೆ ಇದಾಗಲ್ಲ. ಸ್ವಲ್ಪ ಮಧ್ಯಕ್ಕೆ ತಕ್ಕೊಂಡು ಕೆಳಗೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ತಿರ್ಗಾ ಮತ್ತೆ ನೀವು ತಟ್ಟಬೇಕು. ನೋಡಿ, ಇಷ್ಟು ತಟ್ಟಿದಾಗಿದೆ, ಸ್ವಲ್ಪ ದಪ್ಪದಾಗೆ ಇರಬೇಕು. ಇದನ್ನ ಇವಾಗ ಕಾದಿರೋ ಹಂಚ ಮೇಲೆ ಹಾಕೊಳ್ಳೋಣ. ಈ ಥರ ಮಾಡ್ಕೊಂಡು ಹಾಕೋಬೇಕು. ಹಂಚಿಗೆ ಹಾಕೊಳ್ಳೋಣ. ಹಂಚು ಚೆನ್ನಾಗಿ ಬಿಸಿ ಇರಬೇಕು. ಈ ರೊಟ್ಟಿ ಹಾಕೊಳ್ಳೋಣ. ಇದ್ರ ಮೇಲೆ ಇದು ಸ್ವಲ್ಪ ದಪ್ಪದಾಗೆ ಬರುತ್ತೆ, ಮಸಾಲೆ ಎಲ್ಲ ಹಾಕಿರ್ತೀವಲ್ವ. ಇದ್ರ ಮೇಲೆ ನೋಡಿ ನೀರು ತೊಗೊಂಡಿದ್ದೀನಿ. ಒಂದು ಬಟ್ಟೆ ಒದ್ದೆ ಮಾಡಿಕೊಂಡು ಇದರಿಂದ ಹಚ್ಕೋಬೇಕು. ಎರಡೂ ಕಡೆ ಚೆನ್ನಾಗಿ ಹದವಾಗಿ ಸುಟ್ಕೋಬೇಕು. ಇವಾಗ ಸ್ವಲ್ಪ ಬೇಯಲಿ, ಉರಿ ಸ್ವಲ್ಪ ಮೀಡಿಯಮ್ ಆಗಿ ಇರಲಿ, ಗರ್ಗರಿಯಾಗಿ ಬರಬೇಕಲ್ವ. ನೋಡಿ, ಇದನ್ನು ಈಗ ಆಗಿದೆ, ಸ್ವಲ್ಪ ಉಲ್ಟಾ ಮಾಡ್ಕೊಳ್ಳೋಣ. ನೋಡಿ, ಇದನ್ನು ಸೈಡಿಂದನೇ ಬೇಯಿಸ್ಕೊಂಡು ಹೋಗ್ಬೇಕು. ಉರಿ ಸಣ್ಣನೇ ಇರಲಿ. ಈ ಥರ ಸಣ್ಣ ಉರಿಲೇ ಈ ಥರ ಮಾಡೋದ್ರಿಂದ ಖಡಕ್ಕಾಗಿ ಬರುತ್ತೆ. ತಿರುಗಿಸ್ಬಿಟ್ಟು ಇದನ್ನು ಈ ಕಡೆ ಮಾಡ್ಕೊಂಡು ಹೋಗೋಣ. ನಿಮ್ಮ ಕೈಯಿಂದ ಮಾಡೋಕ್ಕಾಗಿಲ್ಲ ಅಂದರೆ ಬಟ್ಟೆ ತೊಗೊಂಡು ಪ್ರೆಸ್ ಮಾಡ್ಕೋಬೋದು. ಈ ಹಂಚು ಇರುತ್ತಲ್ವ, ಅದನ್ನು ತಿರುಗಿಸ್ತಾ ತಿರುಗಿಸ್ತಾ ಮಾಡ್ಕೋಬೇಕು.
ನೋಡಿ, ಗೊತ್ತಾಗ್ತದೆ ಖಡಕ್ಕಾಗಿ ಬಂದಿದೆ. ಇವಾಗ ಇದನ್ನು ತೊಗೊಂಡೋಗಿ ಪೇಪರ್ ಮೇಲೆ ಇಟ್ಕೊಳ್ಳೋಣ. ನೋಡಿ, ಮಾಡಿರೋ ರೊಟ್ಟಿ ಪೇಪರ್ ಮೇಲೆ ಹಿಂಗೆ ಎಲ್ಲನೂ ಹರಡ್ಕೊಂಡು ಹೋಗಬೇಕು. ಸ್ವಲ್ಪ ಆರಿದ ನಂತರ ಇನ್ನೂ ಖಡಕ್ಕಾಗಿ ಬರುತ್ತೆ. ನೋಡಿ, ಅಷ್ಟರಿಂದ ಇಷ್ಟು ರೊಟ್ಟಿ ಆಗಿದೆ. ಈ ಥರ ಪೇಪರ್ ಮೇಲೆ ಹಾರಾಕ್ಬಿಟ್ಟಿದ್ದೀವಿ. ಒಂದು ಸ್ವಲ್ಪ ಹೊತ್ತು ಹೀಗೆ ಬಿಡಬೇಕು. ಆವಾಗ ಏನಾಗುತ್ತೆ, ನಿಮಗೆ ಇನ್ನೂ ಖಡಕ್ಕಾಗಿ ಬರುತ್ತೆ. ನಂತರದಲ್ಲಿ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ನೀವು ಹದಿನೈದರಿಂದ ಒಂದು ತಿಂಗಳವರೆಗೂ ಉಪಯೋಗಿಸ್ಕೋಬೋದು. ಇದನ್ನು ಹೀಗೆ ತಿಂದರೂ ಚೆನ್ನಾಗಿರುತ್ತೆ, ಅಥವಾ ಇದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ತುಪ್ಪ ಹಾಕ್ಕೊಂಡು ಚಟ್ನಿ ಪುಡಿ ಹಾಕ್ಕೋಬೋದು, ಇಲ್ಲಾಂದರೆ ಚಟ್ನಿ ಪುಡಿ ಮೊಸರು ಜೊತೆಗೂ ತಿನ್ಬೋದು. ನೀವೆಲ್ಲಾದರೂ ಪಿಕ್ನಿಕ್ ಟೂರ್ಗೆ ಹೋಗ್ತೀನಿ ಅಂದಾಗ ಇದನ್ನು ಮಾಡಿಕೊಂಡು ತೊಗೊಂಡು ಹೋಗ್ಬೋದು, ಹಾಳಾಗೋದಿಲ್ಲ. ಮಿಲೆಟ್ಸ್ ಖಡಕ್ ರೊಟ್ಟಿ ಮಾಡೋದು ಹೇಗೆ ನೋಡಿದ್ದೀರಾ? ತುಂಬ ಖಾರ ಖಾರವಾಗಿ ರುಚಿ ರುಚಿಯಾಗಿರುತ್ತೆ. ನೀವು ಮಾಡ್ಕೊಳ್ಳಿ. ಹೇಗೆ ಬಂತು ಅಂತೇಳಿ ಕಮೆಂಟ್ ಮೂಲಕ ನಮ್ಗೆ ತಿಳಿಸೋದು ಮರಿಬೇಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಕ್ರಿಯೇಟರ್ಸ್ಗೆ ಶೇರ್ ಮಾಡಿ. S R Shetty subscribe ಆಗಿ ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿ. Thank you.